ಒಂದು ಕುರ್ಚಿ ಮೂರು ಪವರ್ ಸೆಂಟರ್‌ಗಳ ನಡುವೆ ಫೈಟ್. ಎಸ್, ಕಾಂಗ್ರೆಸ್ ಪಕ್ಷದಲ್ಲಿ ಹಿಡಿತ ಸಾಧಿಸೋದಕ್ಕೆ ದಿಗ್ಗಜರ ಜಟಾಪಟಿ ಶುರುವಾಗಿದೆ. ಕೈಗೆ ಕಗ್ಗಂಟಾಗ್ತಾ ಇದೆ ಕೆಪಿಸಿಸಿ ನೂತನ ಸಾರಥಿಯ ಆಯ್ಕೆ. ಆಪ್ತರಿಗೆ ಪಟ್ಟ ಕಟ್ಟೋದಕ್ಕೆ ಘಟಾನುಘಟಿ ನಾಯಕರಿಂದ ಕಸರತ್ತುಗಳು ಕೂಡ ನಡೀತಾ ಇರುವಂಥದ್ದು. ಒಂದು ಕುರ್ಚಿ ಮೂರು ಪವರ್ ಸೆಂಟರ್‌ಗಳ ನಡುವೆ ಫೈಟ್ ಶುರುವಾಗಿದ್ದು, ತಮ್ಮ ತಮ್ಮ ಆಪ್ತರಿಗೆ ಪಟ್ಟವನ್ನ ಕಟ್ಟೋದಕ್ಕೆ ಮೂವರೂ ನಾಯಕರು ಸಾಕಷ್ಟು ಕಸರತ್ತುಗಳನ್ನು ನಡೆಸ್ತಿದ್ದಾರೆ. ಹೀಗಾಗಿ ಕೈಗೆ ಕೆಪಿಸಿಸಿ ನೂತನ ಸಾರಥಿ ಆಯ್ಕೆ ಕಗ್ಗಂಟಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹಿಡಿತವನ್ನ ಸಾಧಿಸೋದಕ್ಕೆ ದಿಗ್ಗಜರ ಜಟಾಪಟಿ ಕೂಡ ಶುರುವಾಗಿರುವಂಥದ್ದು. ಇನ್ನು ರಾಜಕೀಯ ಪಾರುಪತ್ಯಕ್ಕಾಗಿ ತ್ರಿಮೂರ್ತಿಗಳಿಂದ ದಾಳವನ್ನ ಕೂಡ ಉರುಳಿಸಲಾಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ Mallikarjun Kharge, C M Siddaramaiah, D C M D K Shivakumar ನಡುವೆ ಟ್ರಯಾಂಗಲ್ ಫೈಟ್ ಶುರುವಾಗಿದೆ. ಕೆಪಿಸಿಸಿ ನೂತನ ಸಾರಥಿ ಆಯ್ಕೆ ರೇಸ್ನಲ್ಲಿ ದಿಗ್ಗಜರ ಆಪ್ತರ ಹೆಸರುಗಳು ಈಗ ಮುಂಚೂಣಿಯಲ್ಲಿರುವಂಥದ್ದು. ಅದರಲ್ಲೂ ತಮ್ಮ ತಮ್ಮ ಆಪ್ತರಿಗೆ ಪಟ್ಟವನ್ನ ಕಟ್ಟೋದಕ್ಕೆ ಇತ್ತ ಮೂವರೂ ಕೂಡ ಮೂವರು ನಾಯಕರೂ ಕೂಡ ಭಾರೀ ಕಸರತ್ತುಗಳನ್ನೇ ನಡೆಸ್ತಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಕಡೆ, ಸಿಎಂ ಸಿದ್ದರಾಮಯ್ಯನವರು ಮತ್ತೊಂದು ಕಡೆ, ಇತ್ತ D C M D K Shivakumar ಇನ್ನೊಂದು ಕಡೆ. ಈಗ ಈ ಮೂವರು ತ್ರಿಮೂರ್ತಿಗಳು, ಈ ಮೂವರು ನಾಯಕರು ತಮ್ಮ ತಮ್ಮ ಆಪ್ತರಿಗೆ ಕೆಪಿಸಿಸಿ ನೂತನ ಪಟ್ಟವನ್ನ ಪಟ್ಟವನ್ನ ಕಟ್ಟೋದಕ್ಕೆ ಸಾಕಷ್ಟು ತೆರೆಮರೆಯಲ್ಲಿ ಕಸರತ್ತುಗಳನ್ನು ಕೂಡ ನಡೆಸ್ತಿದ್ದಾರೆ. ಒಂದು ಕಡೆ ಸಚಿವ ಶರಣಪ್ರಕಾಶ್ ಪಾಟೀಲ್ಗೆ ಪಟ್ಟವನ್ನ ಕಟ್ಟೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ತಮ್ಮ ಆಪ್ತ ಬಣದವರಿಗೆ ಪಟ್ಟವನ್ನ ಕಟ್ಟೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಹಾಗೆ ಎಂ ಬಿ ಪಾಟೀಲ್ ಪರ ಬ್ಯಾಟ್ ಬೀಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹಾಗಿದ್ರೆ ಡಿಸಿಎಂ ಡಿಕೆಶಿ ಯಾರ ಪರ? ಅಧ್ಯಕ್ಷ ಸ್ಥಾನದಲ್ಲಿ ತಾವೇ ಮುಂದುವರಿಯೋದಕ್ಕೆ ಡಿಸಿಎಂ ಡಿಕೆಶಿ ಒಲವನ್ನ ತೋರಿದ್ದಾರೆ. ಒಂದು ವೇಳೆ ಬದಲಾವಣೆ ಅನಿವಾರ್ಯ ಆದ್ರೆ, ಅಂದ್ರೆ ಚೇಂಜ್ ಆಗಲೇಬೇಕು ಅಂತ ಇದ್ರೆ ಡಿಕೆಶಿ ಕಡೆಯಿಂದ ಪ್ಲಾನ್ ಬಿ ಕೂಡ ಇದೆ. ಪ್ಲಾನ್ ಎ ಬಹುಮುಖ್ಯವಾಗಿ ಅಧ್ಯಕ್ಷ ಸ್ಥಾನದಲ್ಲಿ ತಾವೇ ಮುಂದುವರಿಯೋದು. ಇನ್ನು ಪ್ಲಾನ್ ಬಿ ಏನು? ಪ್ಲಾನ್ ಬಿ ಅಲ್ಲಿ ಡಿ ಕೆ ಸುರೇಶ್ ಹಾಗೆ ಜಿ ಸಿ ಚಂದ್ರಶೇಖರ್ ಹೆಸರು ಮುಂಚೂಣಿಯಲ್ಲಿದೆ. ಇವರ ಪರವಾಗಿ ಈಗ ಡಿ ಕೆ she ಪ್ರಯತ್ನಗಳನ್ನು ಪಡ್ತಿದ್ದಾರೆ.
ಈ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶೋಭ್, good morning. ಸದ್ಯ ಒಂದು ಕುರ್ಚಿಗೆ ಮೂವರು ಘಟಾನುಘಟಿ ನಾಯಕರ ನಡುವೆ ಫೈಟ್ ಶುರುವಾಗಿರುವಂಥದ್ದು. ಸೊ ಒಬ್ಬೊಬ್ಬರಿಗೆ ಒಬ್ಬೊಬ್ಬರ ಮೇಲೆ ಒಲವಿರುವಂಥದ್ದು, ತಮ್ಮ ತಮ್ಮ ಆಪ್ತರಿಗೆ ಪಟ್ಟವನ್ನ ಕಟ್ಟೋದಕ್ಕೆ ಇನ್ನಿಲ್ಲದ ಕಸರತ್ತುಗಳನ್ನ ನಡೆಸ್ತಿದ್ದಾರೆ. ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧುಮಾಲ, ಈಗ ಸದ್ಯಕ್ಕೆ ಕಾಂಗ್ರೆಸ್ ನಲ್ಲಿ ಮೂರು ಪ್ರಮುಖವಾಗಿರುವಂತಹ ಪವರ್ ಸೆಂಟರ್ಗಳು ಈಗ ಕಾಣಬಹುದು. ಮುಖ್ಯವಾಗಿ ಈಗ ಡಿ ಕೆ ಶಿವಕುಮಾರ್ ಹಾಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಕೆಲ ಪ್ರೆಸ್ ನೋಟ್ ಆ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರು ಉಲ್ಲೇಖ ಮಾಡಿರೋ ಪ್ರಕಾರ ಆರು ತಿಂಗಳದ ಒಳಗೆ, ಅಂದ್ರೆ ಲೋಕಸಭೆ ಚುನಾವಣೆ ಆಗಿ ಆರು ತಿಂಗಳಾದ್ರೂ ಕೂಡ ಇನ್ನೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಿಲ್ಲ. ಹಾಗೂ ಉದಯಪುರದ ರೆಸಲ್ಯೂಷನ್ ಅಂದ್ರೆ C W C Congress working ಕಮಿಟಿಯ ರೆಸಲ್ಯೂಷನ್ ಪ್ರಕಾರ ಆ ಅಧ್ಯಕ್ಷರ ಒಂದು ನಾಯಕರಿಗೆ ಒಂದು ಪಟ್ಟ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಮತ್ತೆ ಇದೇ ಒಂದು ರೆಸಲ್ಯೂಷನ್ ಆಗಿ ಈಗ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಹೇಳಿದೆ. ಸೊ ಈ ಪ್ರಕಾರ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು. ಆದಂತ ಸಂದರ್ಭದಲ್ಲಿ ಯಾರಿಗೆ ಕೊಡಬೇಕು ಅನ್ನುವಂತ ಒಂದು ದೊಡ್ಡ ಗೊಂದಲ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇದೆ. ಈಗ ಕರ್ನಾಟಕದ ರಾಜಕಾರಣ ನೋಡ್ತಾ ಹೋದ್ರೆ ಮಲ್ಲಿಕಾರ್ಜುನ್ ಖರ್ಗೆ, ಎ I C C ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಎಲ್ಲ ಒಂದ್ ಕಡೆ ತಮ್ಮ ಕ್ಷೇತ್ರದ ಅಥವಾ ತಮ್ಮ ಒಂದು ಕಿಚನ್ ಕ್ಯಾಬಿನೆಟ್ ಅಥವಾ ತಮ್ಮ ಒಂದು ಶಿಷ್ಯಗಣದ ಶರಣ್ ಪ್ರಕಾಶ್ ಪಾಟೀಲ್ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಮಾಡ್ಬೇಕು ಅಂತ ಎಲ್ಲೊಂದ್ ಕಡೆ ಇಂಗಿತ ಇದೆ. ಇದು ಯಾಕೆ ಅಂತ ಹೇಳಿದ್ರೆ, ಒಂದು ಉತ್ತರ ಕರ್ನಾಟಕದ ಒಂದು ಹೋಲ್ಡು, ಮತ್ತೆ ಆ ಒಂದು ಸೇಡಂ ಅಥವಾ ಒಂದು ಆ ಆ ಚಿತ್ತಾಪೂರು ಆ ಒಂದು ರೀಜನ್ನಿನ ಹೋಲ್ಡ್ ಮತ್ತೆ ತಗೋಬೇಕು. ಮತ್ತೆ ಕರ್ನಾಟಕದ ಹೋಲ್ಡ್ ಯಾವುದೇ ಕಾರಣಕ್ಕೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ಖರ್ಗೆ ಕುಟುಂಬ ಬಿಡಬಾರ್ದು ಅಂತ ಒಂದು ರಾಜಕೀಯ ಲೆಕ್ಕಾಚಾರ ಅವರಲ್ಲಿದೆ. ಇದನ್ನ ಹೊರತುಪಡಿಸಿ ಹಾಲಿ ಆ ಅಧ್ಯಕ್ಷರಾಗಿರುವಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ನನ್ನನ್ನೇ ಮುಂದುವರಿಸಿ ಅನ್ನುವಂತ ಒಂದು ಆರ್ಗ್ಯುಮೆಂಟ್ ನ ಇಟ್ಟಿದ್ದಾರೆ. ಆದರೆ ಅವರ ಪ್ರಕಾರ ಪ್ಲಾನ್ ಬಿ ಕೂಡ ರೆಡಿ ಆಗಿದೆ. ಒಂದು ವೇಳೆ ಏನಾದರೂ ಆ ಅಧ್ಯಕ್ಷ ಸ್ಥಾನವನ್ನ ಬದಲು ಮಾಡ್ಲೇಬೇಕು ಅಂತ ಒಂದು ಸಂದರ್ಭ ಬಂದಂತ ಸಂದರ್ಭದಲ್ಲಿ ಜಿ ಸಿ ಚಂದ್ರಶೇಖರ್ ಅಥವಾ ಡಿ ಕೆ ಸುರೇಶ್ ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಡ್ಬೇಕು. ಇವೆರಡೂ ಒಂದು ಕಡೆ ಆದ್ರೆ ಸಿ ಎಂ ಸಿದ್ದರಾಮಯ್ಯ ಅವರ ಲೆಕ್ಕಾಚಾರನೇ ಬೇರೆ ಇದೆ. ಅವರ ಒಂದು ಆ ಭಾರಿ ಕ್ಲೋಸ್ ಆಗಿರುವಂತ ಕೆಲ ನಾಯಕರಿಗೆ ಆ ಮುಖ್ಯವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡ್ಬೇಕು. ಅದರಲ್ಲಿ ಪ್ರಮುಖವಾಗಿರೋರು ಎಂ ಬಿ ಪಾಟೀಲ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು. ಮುಖ್ಯವಾಗಿ ಅಹಿಂದ ನಾಯಕರಿಗೆ ಫೋಕಸ್ ಮಾಡಿ ಅಥವಾ ಲಿಂಗಾಯತರ ನಾಯಕರಿಗೆ ಫೋಕಸ್ ಮಾಡಿ ಈ ಒಂದು ಅಧ್ಯಕ್ಷ ಸ್ಥಾನ ಕೊಡಿ. ಈ ಮೂಲಕ ಅಹಿಂದ ನಾಯಕರಿಗೆ ಕೊಟ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಬಂದಂತ ಒಂದು ವೋಟ್ ಬ್ಯಾಂಕ್ ಏನಿದೆ ಅದು ಇನ್ನು ಗಟ್ಟಿ ಆಗತ್ತೆ. ಅಹಿಂದ ನಾಯಕರಿಂದಾನೇ ಕಾಂಗ್ರೆಸ್ ಕರ್ನಾಟಕದಲ್ಲಿ ಬಂದಿದ್ದು ಅಂತ ಸಿದ್ದರಾಮಯ್ಯ ಅವ್ರ ಲೆಕ್ಕಾಚಾರ. ಇನ್ನ ಎಂ ಬಿ ಪಾಟೀಲ್ ಅವ್ರ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದಲ್ಲಿ ಈ ಬಾರಿ ಸಾಕಷ್ಟು ಜನ ಲಿಂಗಾಯತರು ಕಾಂಗ್ರೆಸ್ ಮೇಲೆ ವಿಶ್ವಾಸವನ್ನು ಇಟ್ಟು ವೋಟ್ ಮಾಡಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ಸಮುದಾಯವನ್ನು ಕೂಡ ನಾವು ಭದ್ರಗೊಳಿಸ್ಬೇಕು. ಮತ್ತೆ ಕಾಂಗ್ರೆಸ್ಗೆ ಕಳೆದ ಹಲವಾರು ಚುನಾವಣೆಗಳಲ್ಲಿ ಲಿಂಗಾಯತರ ವೋಟ್ ಸಾಕಷ್ಟು ಕಡಿಮೆ ಆಗಿತ್ತು, ಮತ್ತೆ ನಾವು ಭದ್ರಗೊಳಿಸಬಹುದು, ಮತ್ತೆ ಲಿಂಗಾಯತರ ಒಂದು ಕಾನ್ಫಿಡೆನ್ಸ್ ನ ಮರು ಹಿಂಪಡಿಬಹುದು ಅಂತ ಈಗ ಎಂ ಬಿ ಪಾಟೀಲ್ ಅವ್ರದ್ದು ಕೂಡ ಲೆಕ್ಕಾಚಾರ ಇದೆ. ಒಟ್ಟಾರೆಯಾಗಿ ಅಹಿಂದ ನಾಯಕರ್ಗ ಅಥವಾ ಒಕ್ಕಲಿಗರ್ಗ ಅಥವಾ ಖರ್ಗೆ ಕುಟುಂಬಕ್ಕ ಈ ಒಂದು ಆ ಕೆಪಿಸಿಸಿ ಅಧ್ಯಕ್ಷರ ಪಟ್ಟ ಸಿಗತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಪ್ರಶೋಭ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.